ಕಿತ್ತಂಡೂರು ವೆಂಕಟ್ರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕು ದೊಡ್ಡ ಕರ್ಪನಹಳ್ಳಿ ಅಲಿಯಾಸ್ ಡಿ ಕೆ ಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಬೆಟರಾಯ ಸ್ವಾಮಿ ದೇವಾಲಯ ಬ್ರಹ್ಮರಥೋತ್ಸವ ಜನಗಳ ಜಾತ್ರೆ ಇಂದು ವಿಜೃಂಭಣೆಯಿಂದ ನಡೆಯಲಿದೆ. ಕೋಲಾರ ಜಿಲ್ಲೆಯಲ್ಲಿ ನಡೆಯುವ ಪ್ರಥಮ ಜಾತ್ರೆ ಇದಾಗಿದ್ದು, ಒಂದು ವಾರಗಳ ಕಾಲ ಜಾತ್ರೆಯು ವಿವಿಧ ಜಾನಪದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ದೇವರ ಕಾರ್ಯಕ್ರಮಗಳ ಜೊತೆ ನಡೆಯಲಿದೆ. ಈ ಹಿಂದೆ ಭಾರೀ ಸಂಖ್ಯೆಯಲ್ಲಿ ಜನಗಳ ಜಾತ್ರೆ ಜೊತೆಗೆ ದನಗಳ ಜಾತ್ರೆಯೂ ಇಲ್ಲಿ ನಡೆಯುತ್ತಿತ್ತು ಎಂದು ಗತಕಾಲದ ವೈಭವವನ್ನು ಸ್ಥಳೀಯರು ನೆನೆಯುತ್ತಾರೆ. ಇತ್ತೀಚಿನ ಆಧುನಿಕ ತಂತ್ರಜ್ಞಾನದ ಎಂಟ್ರಿ ಹಿನ್ನೆಲೆಯಲ್ಲಿ ಕೃಷಿ ಕ್ಷೇತ್ರಕ್ಕೆ ಅಪ್ಪಳಿಸಿರುವ ಟ್ರ್ಯಾಕ್ಟರ್, ಟಿಲ್ಲರ್ ಮತ್ತು ಜೆಸಿಬಿ ಮುಂತಾದ ಯಂತ್ರಗಳ ದಾಳಿಯಿಂದಾಗಿ ರಾಸುಗಳ ಸಾಕಾಣಿಕೆ ನಿಂತಿದ್ದು, ಎತ್ತುಗಳ ಜಾತ್ರೆಯೂ ಸಹ ಇಲ್ಲಿ ನಿಲ್ ನಿಂತಿದೆ. ಆದರೂ ಜಾತ್ರೆಯು ಒಂದು ವಾರ ಕಾಲ ಇಂದಿಗೂ ನಡೆಯಲಿದೆ. ಕೋಲಾರ ಜಿಲ್ಲೆಯ ವಿವಿಧೆಡೆಯಿಂದ ಸಾವಿರಾರು ಸಹಸ್ರಾರು ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಈ ಬ್ರಹ್ಮರಥೋತ್ಸವ ಕಾರ್ಯಕ್ರಮಕ್ಕೆ ಬಂಗಾರಪೇಟೆ ಶಾಸಕರಾದ ಎಸ್ ಎನ್ ನಾರಾಯಣಸ್ವಾಮಿ, ಕೋಲಾರ ಲೋಕಸಭಾ ಸದಸ್ಯರಾದ ಎಂ ಮಲ್ಲೇಶ್ ಬಾಬು, ಎಂ ಮಾಜಿ ಎಂ ಎಲ್ ಎ ವೆಂಕಟ ವೆಂಕಟಮುನಿಯಪ್ಪ, ನಾರಾಯಣಸ್ವಾಮಿ, ಮುಖಂಡರಾದ ಚಂದ್ರಾರೆಡ್ಡಿ, ಎನ್ ಮಹೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುರೇಶ್, ಕೆಯುಡಿಯು ಅಧ್ಯಕ್ಷರಾದ ಗೋಪಾಲರೆಡ್ಡಿ, ಬೆಟರಾಯ ಗ್ರಾಮದ ದೊಡ್ಡೂರು ಡಿಕೆ ಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾರಾಯಣಪ್ಪ, ಮುಖಂಡರಾದ ಶಿವಕುಮಾರ್, ಕರ್ನಾಟಕ ಸಿಂಹ ಗರ್ಜನೆ ವೇದಿಕೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಸೇರಿದಂತೆ ಹಲವಾರು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. Kittandur Venkatram, Punch T V news, Kolar.
ಸೀಮೆ ಹಸುಗಳು ಬಂತು, ಜೆ ಸಿ ಬಿಗಳು ಬಂತು. ದನಕರುಗಳು ಯಾರೂ ಮೇಯಿಸ್ತಾ ಇಲ್ಲ. ದನಕರುಗಳಿಂದ ಆರಂಭ ಮಾಡೋಕೆ ಅನ್ನೋ ಯಾರಿಗೂ ಇಲ್ಲ ಸ್ವಲ್ಪ. ಅದಕ್ಕೆ ಇವಾಗ ಇದಕ್ಕೆ ದನಕರುಗಳು ಕಮ್ಮಿ ಆಗಿದ್ದಕ್ಕೆ ಎಲ್ಲ ದುಡ್ಡುಗೋಸ್ಕರ ಎಲ್ಲ ಇದು ಮಾಡಿ ದನ ಸೀಮೆ ಹಸುಗಳನ್ನು ಸಾಯಿ ಸಾಕಿಕೊಂಡು ಹಾಲನ್ನು ಹಾಕಿ ದುಡ್ಡು ಸಂಪಾದನೆ ಮಾಡುತ್ತಿದ್ದಾರೆ. ಅದಕ್ಕೆ ದನಕರುಗಳು ಸೇರುತ್ತಾ ಇಲ್ಲ. ದೊಡ್ಡೂರು ಕರಪನಹಳ್ಳಿ, ದೊಡ್ಡ ಕರಪನಹಳ್ಳಿ, ಬ್ಯಾಟನಹಳ್ಳಿ, ದಾಸರಹೊಸಹಳ್ಳಿ, ಚಿನ್ನಕೋಟೆ, ದೇವಗಾನಹಳ್ಳಿ, ಕಾವರ್ನಹಳ್ಳಿ, ತಮ್ಮೇನಹಳ್ಳಿ, ಕಾರಹಳ್ಳಿ, ಉಣುಕುಂದ, ದೊಡ್ಡಹಳ್ಳಿ, ಮಾದಮುತ್ತನಹಳ್ಳಿ, ಕಲ್ಲುಕೆರೆ, ಇಷ್ಟು ಗ್ರಾಮಗಳು ಇದಕ್ಕೆ ಸಂಬಂಧಪಟ್ಟಿತ್ತು. ಬ್ಯಾಟರಾಯ ಸ್ವಾಮಿ ದೇವಸ್ಥಾನದಲ್ಲಿ ಅಂಕುರಾರ್ಪಣೆ, ಧ್ವಜಾರೋಹಣ ನಡೆಯಿತು. ಇವತ್ತು ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಕಲ್ಯಾಣೋತ್ಸವ ಇವತ್ತು ನಡೆಯುತ್ತೆ. ನಾಳೆ ನಾಳೆ ಬಂದು ಬ್ರಹ್ಮರಥೋತ್ಸವ.
ಎಷ್ಟೊತ್ತಿಗೆ ಯಾರ್ಯಾರು ಬರ್ತಾರೆ?
ಬ್ರಹ್ಮರಥೋತ್ಸವ ನಡೆಯುತ್ತೆ ಸುಮಾರು ಹನ್ನೆರಡು ಗಂಟೆಗೆ ಹನ್ನೆರಡು ಗಂಟೆಗೆ ನಡೆಯುತ್ತೆ. M L A S N Narayanaswamy ಬರುತ್ತಾರೆ, ತಹಶೀಲ್ದಾರ್ ಬರ್ತಾರೆ, ತಾಲೂಕು ಪಂಚಾಯತ್ ಇ ಒ ಬರುತ್ತಾರೆ, ಪಂಚಾಯತಿ ಪಿ ಡಿ ಒ ಬರುತ್ತಾರೆ, ಕೂಡ ಅಧ್ಯಕ್ಷರು ದಾಸರಹೊಸಹಳ್ಳಿ ಗೋಪಾಲ್ ರೆಡ್ಡಿ ಬರುತ್ತಾರೆ.
ಎಂ ಪಿ ಮಲ್ಲೇಶ್ ಬಾಬು ಬರುತ್ತಾರೆ.
ಆ-
ಅನೇಕ ಗಣ್ಯರು ಇನ್ನು ಮಿನಿಮಮ್ ನಾಲ್ಕರಿಂದ ಐದು ಸಾವಿರ ಜನ
ಅಂದಾಜು
ಐದು ಸಾವಿರ ಜನ ಸೇರ್ತಾರೆ.
ನಡ ಸೇರುತ್ತಾರೆ. ನೀರು ಸೌಲಭ್ಯ, ಕ್ಲೀನಿಂಗು, ಊಟ ಸೌಲಭ್ಯ ಎಲ್ಲ ಈ ಜಾತ್ರೆಯಲ್ಲಿ ಇರುತ್ತೆ. ಇಲ್ಲಿ ಮುಖ್ಯವಾಗಿ ದೊಡ್ಡೂರು ಕರ್ಪನಹಳ್ಳಿ ಬ್ಯಾಟ್ರಾನಲ್ಲಿ ಬಿಟ್ಟರೆ ಬೇರೆ ಯಾರೂ ಮಾಡ್ತಾ ಇಲ್ಲ
ಹ್ಞೂ
ಹೌದು,
ಸದ್ಯಕ್ಕೆ. ಅಂದರೆ ಬೇರೆ ಬೇರೆ ಊರುಗಳಿಂದ ಉತ್ಸವಗಳು ನಡೆಸ್ತಾರೆ.
ಹ್ಞೂ
ಅಷ್ಟೇ.
ದೊಡ್ಡೂರು ಕರ್ಪನಹಳ್ಳಿ, ಕೋಲಾರ ಡಿಸ್ಟಿಕ್ಕು, ಬಂಗಾರಪೇಟೆ ತಾಲೂಕು ಎಲ್ಲ ಊರುಗಳಿಂದ ಜನಗಳು ಬಂದು ಈ ಜಾತ್ರೆಯನ್ನು ವಿಜೃಂಭಣೆಯಾಗಿ ನಡೆಸಬೇಕೆಂದು ಎಲ್ಲರಲ್ಲಿ ವಿನಂತಿ ಮಾಡಿಸಿಕೊಳ್ಳುತ್ತೇನೆ.
ಹ್ಞೂ ಹ್ಞೂ ಹಾಂ.
ಏನು ಇದು ಪುರಾತನ ದೇವಸ್ಥಾನ, ಸುಮಾರು ನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ ಇದು.
ದೇವ ದೇವಸ್ಥಾನದ ಹೆಸರು?
ದೇವಸ್ಥಾನದಲ್ಲಿ ಏನು ಸುಮಾರು ಒಂದು ವಾರಗಳ ಕಾಲ ಒಂದು ಜಾತ್ರೆ ನಡೆಯುತ್ತೆ. ಬ್ಯಾಟ್ರ ಇದು ಬ್ಯಾಟರಾಯ ಸ್ವಾಮಿ, ಆ, ಶ್ರೀದೇವಿ ಭೂದೇವಿ ಸಮೇತ ಬ್ಯಾಟರಾಯ ಸ್ವಾಮಿ ನೆಲೆಸಿರ್ತಕ್ಕಂಥ ಒಂದು ಪುರಾತನ ದೇವಸ್ಥಾನ. ಈ ಒಂದು ದೇವಸ್ಥಾನಕ್ಕೆ ನೂರಾರು ವರ್ಷಗಳ ಇತಿಹಾಸ ಇದೆ. ಈ ದೇವಸ್ಥಾನದಲ್ಲಿ ಏನು ಹರಕೆ ಏನು ಹೊತ್ಕೊಂಡ್ರೆ ಹರಕೆ ಎಲ್ಲ ನೀರುತ್ತೆ, ನೀರು ನೀಗುತ್ತೆ ಅಂತೇಳಿ ಜನ ಮಾತಾಡ್ಕೊಂತಾರೆ. ಇದು ದೊಡ್ಡೂರು ಕರ್ಪನಹಳ್ಳಿ ಗ್ರಾಮ ಪಂಚಾಯತಿ, ಬಂಗಾರಪೇಟೆ ತಾಲೂಕು ಸೇರಿರ್ತಕ್ಕಂಥ ಗ್ರಾಮ ಆಗಿರುತ್ತೆ. ಹಾಗೆಯೇ ಸುಮಾರು ವರ್ಷಗಳಿಂದ ಇಲ್ಲಿ ಆ, ದನಗಳ ಜಾತ್ರೆ ನಡೀತಾ ಇತ್ತು. ಈ ಕ- ಕ- ಕಾಲ ಕಾಲ ನಂತರ ದನಗಳ ಕೊರತೆಯಿಂದ ದನಗಳ ಜಾತ್ರೆ ಹೋಗಿ ಜನಗಳ ಜಾತ್ರೆ ಆಗಿದೆ. ಭಕ್ತಾದಿಗಳಲ್ಲಿ ಹಾಗೂ ಎಲ್ಲ ಗ್ರಾ ಅಕ್ಕಪಕ್ಕ ಗ್ರಾಮಸ್ಥರಾಗಿರ್ಬೋದು, ಎಲ್ಲ ನಮ್ಮ ಕೋಲಾರ ಜಿಲ್ಲೆಯ ಜನತೆಯಲ್ಲಿ ಮನವಿ ಮಾಡೋದೇನಪ್ಪ ಅಂದ್ರೆ, ದರ್ ದೇವರ ದರ್ಶನಕ್ಕೆ ಬಂದು ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾಗಿ ನಮ್ಮ ಈ ಜಾತ್ರೆಯನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮ ಈ ಒಂದು ದೃಶ್ಯ ಮಾಧ್ಯಮದ ಮುಖಾಂತರ ಮನವಿ ಮಾಡ್ಕೊತಾ ಇದ್ದೀವಿ.